14/1/2026 ಎಸ್,ಎಫ್,ಐ ಹೋರಾಟಕ್ಕೆ ಸಂದ ಜಯ ಸ್ಪಂದಿಸಿದ ಡಿಪೋ ಮ್ಯಾನೇಜರ್. ಹೆಚ್ಚುವರಿ ಬಸ್ ಬಿಡುಗಡೆ, ವಿಜೃಂಭಣೆಯಿಂದ ಸಾಗಿದ ವಿದ್ಯಾರ್ಥಿಗಳು. ಭಾರತ ವಿದ್ಯಾರ್ಥಿ ಫೆಡರೇಷನ್ ಕೊಪ್ಪಳ ಜಿಲ್ಲಾ ಸಮಿತಿಯ ಹೋರಾಟಕ್ಕೆ ಸಂದ ಜಯ. ನೀರಲೂಟಿಯಿಂದ ಹಿರೇಮನ್ನಾಪುರ ಕುಷ್ಟಗಿಗೆ ದಿನನಿತ್ಯ ವಿದ್ಯಾರ್ಥಿಗಳು ಬಸ್ಸಿನಲ್ಲಿ ಜಾಗವಿಲ್ಲದೆ ಕಾಲ್ನಡಿಗೆಯಲ್ಲಿ ಸಾಗಿ ಹೋಗುವ ಪರಿಸ್ಥಿತಿ ಎದುರು ಭಾರತ ವಿದ್ಯಾರ್ಥಿ ಫೆಡರೇಷನ್ ಪ್ರತಿಭಟನೆ ಮಾಡಿದ ಭಾಗವಾಗಿ ಸ್ಪಂದಿಸಿದ ಕುಷ್ಟಗಿ ಡಿಪೋ ಮ್ಯಾನೇಜರ್ ಇಂದು ಮುಂಜಾನೆ ಗ್ರಾಮಕ್ಕೆ ಹೆಚ್ಚುವರಿ ಬಸ್ ಬಿಟ್ಟಿದ್ದು ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ ಎಂದು ವಿದ್ಯಾರ್ಥಿಗಳು ನಿಟ್ಟುಸಿರು ಬಿಟ್ಟರು. ಎಸ್,ಎಫ್,ಐ ಜಿಲ್ಲಾ ಸಮಿತಿಯ ಸದಸ್ಯರುಗಳಾದ ರಮೇಶ್ ಆಗಸಿ ಮುಂದಿನ, ಹನುಮೇಶ್ ಚಳ್ಳಾರಿ, ಮುಖಂಡ ಹನುಮನಗೌಡ ಪೊಲೀಸ್ ಪಾಟೀಲ್ ಹಾಗೂ ಗ್ರಾಮಸ್ಥರಾದ ಬಸವನಗೌಡ ಪೊಲೀಸ್ ಪಾಟೀಲ್, ದೊಡ್ಡಪ್ಪ ಚಳ್ಳಾರಿ, ಹೊಳಿಯಪ್ಪ ತುಪ್ಪದ, ಯಮನಪ್ಪ ತುಪ್ಪದ, ಸುರೇಶ್ ಸುಗರಿ, ಬಾಳಪ್ಪ ಅಗಸಿ ಮುಂದಿನ, ದೊಡ್ಡಪ್ಪ ಬೆರಗಿ, ವಿದ್ಯಾರ್ಥಿಗಳಾದ ಅನಿತಾ, ಮಂಜುಳಾ, ಹನುಮಂತಿ, ಹುಲಿಗೆಮ್ಮ, ಶಂಕರಪ್ಪ, ಪ್ರಮೋದ್, ಎಲ್ಲಾ ವಿದ್ಯಾರ್ಥಿಗಳು, ಯುವಕರು ಉಪಸ್ಥಿತರಿದ್ದರು. ಸಹಕರಿಸಿದ ವರದಿಗಾರರಿಗೆ ಮತ್ತು ಎಲ್ಲಾ ಮಾಧ್ಯಮ ಮಿತ್ರರಿಗೆ ಕೃತಜ್ಞತೆ ತಿಳಿಸಿದರು, ಭಾಗಿಯಾಗಿದ್ದರು.